ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕೇಸ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ಇವತ್ತು ಗೋಧಿ ಹಿಟ್ಟಿಂದ ಮಾಡೋವಂಥ ಒಂದು ಸಿಹಿ ತಿಂಡಿ ಬಗ್ಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಗೋಧಿ ಹಿಟ್ಟು ತಗೊಂಡಿದ್ದೀನಿ, ದ್ರಾಕ್ಷಿ ಒಣ ದ್ರಾಕ್ಷಿ ತಗೊಂಡಿದ್ದೀನಿ, ಬೆಲ್ಲನ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ಮತ್ತು ಬಾಳೆಹಣ್ಣು ಒಂದು ತೊಗೊಂಡಿದ್ದೀನಿ. ಇದು ಬಂದು ಇಷ್ಟು ಒಂದು ಸ್ಪೂನಷ್ಟು ತಗೋಬೇಕು. ಹೇಗೆ ಮಾಡೋದು ಅಂತ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಬಾಳೆಹಣ್ಣನ್ನ ಮಿಕ್ಸಿಲಿ ರುಬ್ಕೊಬರೋಣ. ನಾನು ಗೋಧಿ ಹಿಟ್ಟನ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಚಿಟಿಕೆಯಷ್ಟು ಉಪ್ಪು ಹಾಕೋತಾ ಇದ್ದೀನಿ, ರುಬ್ಬಿದ ಬಾಳೆಹಣ್ಣು ಹಾಕೋತಾ ಇದ್ದೀನಿ. ಇಷ್ಟನ್ನ ನೋಡಿ ನಾನು ಇಷ್ಟೆಷ್ಟು ತೊಗೊಂಡಿದ್ದೀನಿ, ಇದನ್ನು ಹಾಕೋತಾ ಇದ್ದೀನಿ. ಒಣ ದ್ರಾಕ್ಷಿನ ಹಾಕೋತಾ ಇದ್ದೀನಿ. ನೆನೆಸ್ಕೊಂಡಿದ್ದ ಬೆಲ್ಲ ತಗೊಂಡು ಆ ನೀರನ್ನ ತಗೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಯಾವ ರೀತಿ ಅಂದರೆ ನಾವು ಬೋಂಡ ಮಾಡ್ತೀವಿ ನೋಡಿ, ಅದಕ್ಕೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಸಕ್ಕರೆ ಪಾಕ ಹಾಕಿದ್ದು ಸಾಕಾಗಿಲ್ಲ, ಅದಕ್ಕೆ ಸ್ವಲ್ಪ ನಾನು ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೇ ಪಾಕದಲ್ಲಿ ಇದರಲ್ಲಿ ನಾನು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ನಾವು ಚಿಕ್ಕವರಿದ್ದಾಗ ತಿಂದಿದ್ದು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಮಾತ್ರ. ತುಂಬ ಸುಲಭವಾಗಿ ಮಾಡ್ಬೋದು, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಇದು. ಇಷ್ಟೇ ಹಾಕ್ಬೇಕು ಅಂತೇನಿಲ್ಲ, ಏನೂ ಹಾಕ್ಬೋದು. ಸೋಡಾ ಜಾಸ್ತಿ ಯೂಸ್ ಮಾಡಬೇಡಿ, ಸೋಡಾ ಒಳ್ಳೆಯದಲ್ಲ. ಮತ್ತು ಬಾಳೆಹಣ್ಣು ನಾವು ಪಚ್ಚ ಬಾಳೆಹಣ್ಣೇ ತಗೋಬೋದು. ನನಗೆ ಇಲ್ಲಿ ಪಚ್ಚ ಬಾಳೆಹಣ್ಣು ಸಿಗಲ್ಲ, ಅದಕ್ಕೆ ನಾನು ಈ ಬಾಳೆಹಣ್ಣೆ ಯೂಸ್ ಮಾಡ್ತಾಯಿರೋದು. ಇದಕ್ಕೆ ನಾವು ಬೆಲ್ಲನೇ ಹಾಕಬೇಕು, ಬೇರೆ ಏನೂ ಹಾಕೋಂಗಿಲ್ಲ. ಬೆಲ್ಲ ಹಾಕಿದ್ರೇ ತುಂಬ ರುಚಿಯಾಗಿ ತುಂಬ ಟೇಸ್ಟಿಯಾಗುತ್ತೆ, ತುಂಬ ತುಂಬ ಇಷ್ಟನೂ ಆಗುತ್ತೆ ನಮಗೆ ಇದು. ತುಂಬ ಈಸಿನೂ ಕೂಡ, ಆರಾಮಾಗಿ ಮಾಡ್ಬೋದು. ಮಕ್ಕಳು ಕೇಳಿದಾಗೆಲ್ಲ ನಾವು ಇದನ್ನು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಇದೊಂದು ಐದರಿಂದ ಹತ್ತು ನಿಮಿಷ ನಾವು ಹೀಗೆ ಬಿಡಬೇಕು, ಯಾಕಂದರೆ ಹಿಟ್ಟು ಸ್ವಲ್ಪ ಸಾಫ್ಟ್ ಬರಬೇಕಲ್ಲ, ಅದಕ್ಕೋಸ್ಕರ. ಈ ಅದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ ನೋಡಿ. ತುಂಬ ಲೂಸು ಅಲ್ಲ, ತುಂಬ ತೆಳ್ಳನೂ ಅಲ್ಲ. ನಾವು ಎಣ್ಣೆಲಿ ನಾವು ಈಗ ಬಿಡ್ಬೇಕಾದ್ರೆ ಈಗ ಹೋಗ್ಬೇಕು ಹಿಟ್ಟು, ಆ ರೀತಿ ನಾವು ಕಲಿಸ್ಕೋಬೇಕು. ಈ ರೀತಿ ದ್ರಾಕ್ಷಿ ಬೇಕಾದರೆ ಆ್ಯಡ್ ಮಾಡ್ಬೋದು, ಯಾಕಂದರೆ ನಾವು ದ್ರಾಕ್ಷಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ತೋರಿಸಿದ್ದು. ಇಷ್ಟ ಇದ್ದರೆ ನೀವು ಹಾಕ್ಕೊಳ್ಳಿ, ಬೇಡ ಅಂದ್ರೆ ಬೇಕಾದ್ರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ, ಅದಕ್ಕೇನಿಲ್ಲ. ಈ ರೀತಿ ನಾನು ಹೇಳಿದ್ನಲ್ಲ, ಈ ರೀತಿ ಹಿಟ್ಟು ಕಲಸಿ ಐದರಿಂದ ಹತ್ತು ನಿಮಿಷ ಇದನ್ನು ಬಿಡೋಣ. ಹಿಟ್ಟನ್ನ ಈ ರೀತಿ ನಾನು ಕಲಸಿಟ್ಕೊಂಡು ಒನ್ ಅವರ್ ಆಯಿತು. ಇವಾಗ ನಾವು ಇದನ್ನು ಎಣ್ಣೆಲಿ ಬಿಡೋಣ. ಒಂದೊಂದಾಗಿ ನಾನು ಎಣ್ಣೆಲಿ ಬಿಟ್ಕೊತಾ ಇದ್ದೀನಿ. ನಾವು ಹಿಟ್ಟನ್ನು ಎಷ್ಟು ಟೈಮು ಬಿಡ್ತೀವೋ ಅಷ್ಟು ಸಾಫ್ಟಾಗಿ ಹಿಟ್ಟಾಗುತ್ತೆ. ಅದಕ್ಕೆ ನಾನು ಒನ್ ಅವರ್ ಬಿಟ್ಟಿದ್ದು.
ಇವಾಗ ಆಗಿದೆ ನೋಡಿ. ನಾನು ಉರಿನ ನಾನು ಸಣ್ಣ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೋಬೇಕು, ಯಾಕಂದರೆ ಒಳಗಡೆ ಎಲ್ಲ ಬೇಯಬೇಕಲ್ವ, ಅದಕ್ಕೋಸ್ಕರ ನೋಡಿ ಈ ಥರ ಆಗಿದೆ. ತುಂಬ ಈಸಿಯಾಗಿ ಮಾಡೋವಂಥ ಒಂದು ರೆಸಿಪಿ ಇದು, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ನಾವು ತಗೊಳೋಣ ಇದನ್ನು. ಹಿಟ್ಟನ್ನು ನಾವು ಎಷ್ಟು ಟೈಮ್ ಮಡಗ್ತೀವೋ ಅಷ್ಟು ಸಾಫ್ಟಾಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ಮಾತ್ರ. ನೋಡಿ ಈ ರೀತಿ ಇಟ್ಕೊಂಡು ಹೀಗೆ ಬಿಡ್ತಾಯಿದ್ದೀನಿ. ತುಂಬ ಈಸಿ ಕೂಡ. ಹೀಗೆ ಇಟ್ಕೊಂಡು ಈಗ ರೆಡಿ ಇದೆ ನೋಡಿ ಗೋಧಿ ಹಿಟ್ಟಿಂದ ಮಾಡಿರೋಂಥ ಸ್ವೀಟು. ನೋಡಿರಿ, ತುಂಬ ಈಸಿಯಾಗಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಗುತ್ತೆ. ನಾನು ಅದೇ ಹೇಳಿದ್ನಲ್ಲ, ನಾನು ಎಷ್ಟೊತ್ತವರೆಗೂ ಹಿಟ್ಟನ್ನು ಬಿಡ್ತೀವೋ ಅಷ್ಟು ಸಾಫ್ಟಾಗಿ ಒಳ್ಳೆ ಬನ್ ಥರ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಕೂಡ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದಕ್ಕೊಂದು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೊಂದು ಟಚ್ ಕೊಡಿ. ದಯವಿಟ್ಟು ನಮ್ಮ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟು ಯಾವಾಗಲೂ ನನ್ನ ಜೊತೆಯಲ್ಲಿ. ನಾನು ನಿಮ್ಮ ರೇಖಾ. Thank you, ಧನ್ಯವಾದಗಳು, ಬಾಯ್.